ಹಿಂದಿನ ಭಾಗದಲ್ಲಿ ಸುಶಾಂತ್ಗೆ ಆಕ್ಸಿಡೆಂಟ್ ಆಗಿ ತುಂಬಾನೇ ಪೆಟ್ಟಾಗಿರತ್ತೆ. 1.5 ವರ್ಷನೇ ರೆಸ್ಟ್ ಮಾಡಬೇಕು, ಇಲ್ಲಾಂದ್ರೆ ಅವನ ಆರೋಗ್ಯ ಸರಿ ಹೋಗೋದೇ ಇಲ್ಲ. ಅದು ಅಲ್ಲದೆ ಅವನಿಗೆ ಮುಂದೆ ಮಕ್ಕಳಾಗೋ ಚಾನ್ಸಸ್ ಇಲ್ವೇ ಇಲ್ಲ ಅಂತ ಡಾಕ್ಟರ್ ಹೇಳಿರ್ತಾರೆ. ಡಾಕ್ಟರ್ ಹೇಳಿರೋ ಹಾಗೆ ಸುಶಾಂತ್ನ ಮನೇಲಿ ಆರ್ತಿ ತುಂಬಾ ಕೇರ್ಫುಲ್ ಆಗಿ ನೋಡ್ಕೋತಾಳೆ. ಎಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಂಡ್ಲಿ, ಕಾಳಜಿ ತೋರ್ಸಿದ್ರು ಸುಶಾಂತ್ಗೆ ಆರ್ತಿ ತನ್ನ ಜೀವನದಿಂದ ಹೊರಗೋಗ್ಬೇಕು ಅನ್ನೋದ್ ಬಿಟ್ಟು ಬೇರೆ ಏನೂ ತಲೆಯಲ್ಲಿರಲ್ಲ. ಹಾಗಾಗಿ ಆರ್ತಿ ಕೂಡ ಗಂಡನ ಸಂತೋಷನೇ ಮುಖ್ಯ ಅಂತ 6 ತಿಂಗಳು ಕಳೆದ ಮೇಲೆ ತಾನಾಗಿನೇ ಮನೆ ಬಿಟ್ಟು ಹೋಗೋದಕ್ಕೆ ರೆಡಿಯಾಗಿದ್ದಾಳೆ. ಮನೆ ಬಿಟ್ಟು ಹೊರಟು ನಿಂತಿರೋ ಸೊಸೆನ ದೇವಕಿ ತಡೀತಾಳ? ಸುಶಾಂತ್ ಮನ್ಸು ಇನ್ಮೇಲಾದ್ರೂ ಬದಲಾಗತ್ತಾ, ಏನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ಸ್ಟೋರಿ ಮುಂದೆ ಏನಾಗುತ್ತೆ ಅಂತ ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಅಯ್ಯಯ್ಯೋ, ಇದೇನಮ್ಮ ಹೇಳ್ತಿದ್ಯಾ? ಬೆಳಗ್ಗೆ ಬೆಳಗ್ಗೆ ಬೆಳಗ್ಗೆನೆ ಯಾಕಮ್ಮ ಈ ತರ ಮಾತಾಡ್ತಿದ್ಯಾ ನೀನು? ಅತ್ತೆ, ಬೆಳಗ್ಗೆ ಹೇಳಿದ್ರು ಸಂಜೆ ಹೇಳಿದ್ರು ಯಾವುದೇ ವ್ಯತ್ಯಾಸ ಆಗಲ್ಲ ಅತ್ತೆ. ನಿಮ್ಮ ಮಗನಿಗೆ ನಾನು ಇಷ್ಟನೇ ಆಗಿಲ್ಲ. ಹಾಗಿರುವಾಗ ನಾನು ಇನ್ನೂ ಇದೇ ಮನೇಲಿರೋದು ಎಷ್ಟು ಸರಿ ಹೇಳಿ? ಅಷ್ಟಕ್ಕೂ ನಾನು ಇನ್ಮೇಲೂ ಇದೇ ಮನೇಲಿದ್ರೆ ನಿಮ್ಮ ಮಗನ ಆರೋಗ್ಯ ಇನ್ನ ಹದಗೆಡತ್ತೆ ಹೊರತು ಸರಿ ಹೋಗಲ್ಲ ಅತ್ತೆ. ಅವರಿಗೆ ನಾನು ಅವ್ರ ಲೈಫಲ್ಲಿರೋದು ಸ್ವಲ್ಪನೂ ಇಷ್ಟ ಇಲ್ಲ. ನನ್ನ ಗಂಡ ಯಾವಾಗಲೂ ಖುಷಿಯಾಗಿ ಸಂತೋಷವಾಗಿರ್ಬೇಕು ಅಂತಾನೆ ನಾನು ಬಯಸ್ತೀನಿ. ಅದಕ್ಕೆ ನಾನು ಮನೆ ಬಿಟ್ಟು ಹೋಗ್ತಿದ್ದೀನಿ ಅತ್ತೆ. ಅಯ್ಯೋಯ್ಯೋ, ಯಾಕಮ್ಮ ಆರ್ತಿ ಹೀಗೆಲ್ಲ ಮಾತಾಡ್ತಿದ್ಯಾ? ಮನೆ ಮಹಾಲಕ್ಷ್ಮಿ ನೀನು, ಮುಂಜಾನೆ ಮುಂಜಾನೆ ಹೀಗೆಲ್ಲ ಮಾತಾಡ್ಬಾರ್ದಮ್ಮ, ಮನೆಗೂ ಒಳ್ಳೇದಾಗಲ್ಲ. ನೋಡು, ನನ್ ಮಾತ್ ಕೇಳು, ನಾನ್ ಸುಶಾಂತ್ ಹತ್ರ ಮಾತಾಡ್ತೀನಿ. ಅವನು ತಗೊಂಡಿರೋ ನಿರ್ಧಾರ ತಪ್ಪು, ಅದನ್ನ ಅವನಿಗೆ ಅರ್ಥ ಮಾಡಿಸ್ತೀನಿ. ಅವ್ನು ನಿನ್ನನ್ನ ಒಪ್ಕೊಳ್ಳೋ ಹಾಗೆ ಮಾಡ್ತೀನಮ್ಮ, ನನ್ ಮಾತ್ ಕೇಳಮ್ಮ. ಅತ್ತೆ, ನೀವು ಈ ಮದ್ವೆ ಆಗೋದಕ್ಕಿಂತ ಮೊದ್ಲೇ ಒಂದೇ ಒಂದ್ಸಾರಿ ನಿಮ್ ಮಗನ್ ಮನ್ಸಲ್ಲಿ ಏನಿದೆ, ಯಾರಿದ್ದಾರೆ ಅಂತ ಒಂದೇ ಒಂದ್ಸಾರಿ ಕೇಳಿದಿದ್ರೆ ಇವಾಗ ನನಗೆ ಈ ಪರಿಸ್ಥಿತಿ ಬರ್ತಾನೂ ಇರ್ಲಿಲ್ಲ. ಅವರು ಇಷ್ಟೆಲ್ಲ ಮನ್ಸಿಗೆ ನೋವು ಮಾಡ್ಕೊಂಡು ಹಾಸಿಗೆ ಹಿಡಿಬೇಕಾಗೂ ಇರ್ಲಿಲ್ಲ ಅತ್ತೆ. ನೋಡಿದ್ರ, ನೀವೇ ನಿಮ್ ಕಣ್ಣೆದ್ರಿಗೆ ಅವ್ರು ಹೇಳಿದ್ರು ಇಷ್ಟೆಲ್ಲ ಆಗೋದಕ್ಕೆ ನಾನೇ ಕಾರಣ ಅಂತ. ನಿಜ ನಿಜ ಅತ್ತೆ, ನಾನು ಅವ್ರ ಲೈಫಲ್ಲಿ ಬಂದಿಲ್ಲ ಅಂದಿದ್ರೆ ಬಹುಶಃ ಸುಶಾಂತ್ ಅವರು ಅವ್ರಿಗಿಷ್ಟ ಆಗಿರೋರ್ ಜೊತೆ ಮದುವೆ ಆಗಿ ತುಂಬಾನೇ ಖುಷಿಯಾಗಿರ್ತಿದ್ರು ಅನ್ಸುತ್ತೆ. ಆದ್ರೆ ನಾನು ಅನ್ಯಾಯವಾಗಿ ಅವ್ರ ಲೈಫಿಗೆ ಬಂದು ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ. ಅಯ್ಯಯ್ಯೋ ಆರ್ತಿ, ಹೀಗೆಲ್ಲ ಮಾತಾಡ್ಬೇಡಮ್ಮ. ಏನು ನನ್ ಮಗಂಗ್ ತಿಳಿದೇನೆ ಹಾಗೆಲ್ಲ ಮಾತಾಡಿದಾನೆ ಅಷ್ಟೇ. ನೀನು ಅವನ್ ಮಾತಿಗೆಲ್ಲ ತಲೆ ಕೆಡ್ಸ್ಕೋಬೇಡ. ನೋಡು, ನನ್ ಮಾತ್ ಕೇಳಮ್ಮ, ನನ್ ಮಗಂಗ್ ಬುದ್ಧಿನ ನಾನ್ ಹೇಳ್ತೀನಿ. ನೀನು ಈ ಮನೆ ಬಿಟ್ಟು ಹೋಗ್ಬೇಡಮ್ಮ. ನನ್ ಮಗನ್ ಜೊತೆ 100 ಕಾಲ ಸುಖವಾಗಿರ್ಬೇಕು. ನೀನ್ ಅವನ್ ಜೊತೆ ಇದ್ರೆ ಅವನು ಜೋಪಾನವಾಗಿರ್ತಾನೆ, ನೀನು ಜೋಪಾನವಾಗಿರ್ತೀಯ. ನನ್ ಕಣ್ಣೆದ್ರಿಗೆ ಮಗ ಸೊಸೆ ಇಬ್ರು ಖುಷಿಯಾಗಿರೋದು ನೋಡ್ಬೇಕಮ್ಮ. ನೋಡು, ನಿನ್ ಮನೆ ಬಿಟ್ಟು ಹೋಗ್ಬೇಡ.
ಅಯ್ಯೋ ಅತ್ತೆ, ಏನತ್ತೆ ಮಾತಾಡ್ತಿದ್ರಾ ನೀವು? ನಾನು ನಿಮ್ಮಗ ಮದ್ವೆ ಆಗಿ 6 ತಿಂಗಳಾಯ್ತು ಅತ್ತೆ. 6 ತಿಂಗಳು. ಈ 6 ತಿಂಗಳಲ್ಲಿ ಒಂದೇ ಒಂದ್ಸಾರಿನೂ ನಾನು ಅವ್ರಿಗೆ ಇಷ್ಟನೇ ಆಗಿಲ್ಲ. ಈ ಕ್ಷಣಕ್ಕೂ ಅವರು ನನ್ನನ್ನ ಅವ್ರ ಲೈಫಿಂದ ದೂರ ಹೇಗ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ ಅತ್ತೆ. ಹೀಗಿರುವಾಗ ನಾನಾದ್ರೂ ಯಾಕೆ ಈ ಮನೇಲಿ ಇರ್ಲಿ ಹೇಳಿ? ಅದಕ್ಕೆ ನಾನು ಅವ್ರು ಹೇಳೋದಕ್ಕಿಂತ ಮೊದ್ಲೇನೆ ಇಲ್ಲಿಂದ ಹೊರಟೋಗ್ತೀನಿ ಅತ್ತೆ. ಇನ್ಮೇಲೆ ನಿಮ್ಮ ಮಗನ ಜವಾಬ್ದಾರಿ ನಿಮ್ದೆ. ಅವ್ರನ್ನ ಜೋಪಾನವಾಗಿ ನೋಡ್ಕೊಳ್ಳಿ ಅತ್ತೆ. ನಾನಿನ್ ಹೊರಡ್ತೀನಿ. ಅಯ್ಯೋ, ನನ್ ಮಾತು ಕೇಳಮ್ಮ ಆರ್ತಿ. ನೋಡು, ಈ ಮನೆ ಬಿಟ್ಟು ಹೋಗ್ಬೇಡ ನೀನು. ಈ ಮನೆ ಮಹಾಲಕ್ಷ್ಮಿ, ಈ ಮನೆ ಬೆಳಕು ನೀನಮ್ಮ. ನೋಡು, ಬೆಳಗ್ಗೆ ಬೆಳಗ್ಗೆನೆ ಈ ಕೆಲಸ ಮಾಡ್ಬೇಡಮ್ಮ. ನೀವಿಬ್ರು ಸುಖವಾಗಿರ್ಬೇಕು ಅಂತ ನಾನು ಅಷ್ಟು ಕಷ್ಟಪಟ್ಟು ಮದುವೆ ಮಾಡ್ಸಿರೋದು. ನೀವು ನೋಡಿದ್ರೆ ಮದ್ವೆಯಾಗ 6 ತಿಂಗಳಿಗೆ ದೂರ ದೂರ ಆಗ್ತಿದಿರಲ್ಲ. ನಿಂತ್ಕೋ ಆರ್ತಿ, ನನ್ ಮಾತು ಕೇಳಮ್ಮ. ದೇವಕಿ ಎಷ್ಟೇ ಬೇಡ್ಕೊಂಡ್ರು ಆರ್ತಿಗ್ ಮಾತ್ರ ಆ ಮನೇಲಿರೋದಕ್ ಮನ್ಸೇ ಆಗಲ್ಲ. ಹೇಗಿರೋದಕ್ ಮನ್ಸಾಗತ್ತೆ? ಸುಶಾಂತ್ ಮದ್ವೆ ಆಗಿ 6 ತಿಂಗಳಾದ್ರೂ ತನ್ನನ್ನ ಹೆಂಡತಿ ಅಂತ ಒಪ್ಕೊಂಡಿಲ್ಲ. ಹೀಗಿರುವಾಗ ಅವಳಿಗಾದ್ರೂ ತನ್ನ ಮನ್ಸಿಗೆ ಬೇಜಾರ್ ಮಾಡ್ಕೊಂಡು ಅದೇ ಮನೇಲಿ ಇರೋದಕ್ಕಾಗತ್ತಾ? ಹಾಗಾಗಿನೇ ಅಲ್ಲಿಂದ ತವ್ರ ಮನೆಗೆ ಹೊರಡ್ತಾಳೆ. ಅಮ್ಮ ಆರ್ತಿ, ಆರ್ತಿ! ಅಯ್ಯೋ ಭಗವಂತ, ಎಂತ ಕೆಲಸ ಮಾಡ್ಬಿಟ್ಟೆ. ಅಯ್ಯೋ ದೇವ್ರೆ, ನನ್ ಸೊಸೆ, ಈ ಮನೆ ಬೆಳಕು, ಈ ಮನೆ ನಂದಾದೀಪ, ಈ ಮನೆ ಬೆಳಕು ನಮ್ಮನ್ನ ಕತ್ಲಲ್ಲಿ ಕೂಡಾಕಿ ಮನೆ ಬಿಟ್ಟು ಹೋಗ್ತಿದ್ದಾಳೆ. ಅಯ್ಯೋ ದೇವ್ರೆ, ನನ್ ಮಗನಿಗೆ ಯಾವಾಗ ಬುದ್ಧಿ ಬರುತ್ತೋ? ನನ್ ಸೊಸೆನ ಒಳ್ಳೆಯವಳು, ಅಷ್ಟು ಅಪ್ಪಟ ಅಪ್ಪಟ ಬಂಗಾರ ಅಂತವಳನ್ನ ದೂರ ಮಾಡ್ಕೋತಿದ್ದಾನೆ. ಅಯ್ಯಯ್ಯೋ. ಆರ್ತಿ ಸುಶಾಂತ್ನ ತುಂಬಾ ಕೇರ್ಫುಲ್ ಆಗಿ ನೋಡ್ಕೊಂಡಿರೋದ್ರಿಂದ, ಕಾಳಜಿ ವಹಿಸಿದ್ರಿಂದ ಡಾಕ್ಟರ್ ಹೇಳಿದ್ದಕ್ಕಿಂತ ಬೇಗನೆ ಅವನು ಹುಷಾರಾಗ್ತಾ ಬರ್ತಾನೆ.
ಮಚ್ಚ, ಇವಾಗ ಹೇಗಿದೆಯೋ? ಸೊಂಟ ನೋವೆಲ್ಲ ಸ್ವಲ್ಪ ಪರವಾಗಿಲ್ವಾ? ಹುಷಾರಾಗ್ತಿದ್ಯಾ? ಹಾ ಕಣೋ ಮಚ್ಚಿ, ಪರವಾಗಿಲ್ಲ, ತುಂಬಾನೇ ಕ್ಯೂರ್ ಆದಾಗೆ ಇದೆ. ಒಂದು ಸ್ವಲ್ಪ ಹೊತ್ತು ನಡೆದ್ರೆ ಏನು ನೋವು ಅನ್ಸಲ್ಲ ಕಣೋ. ಅವಾಗೆಲ್ಲ ಸುಮ್ಮನೆ ಮಲ್ಗಿ ಮಲ್ಗಿ ತುಂಬ ಬೇಜಾರಾಗ್ತಿತ್ತು. ಇವಾಗ ಹಾಗೇನಿಲ್ಲ, ಇಲ್ಲೇ ರೂಮ್ ಒಳಗೆ ನಿಧಾನವಾಗಿ ವಾಕ್ ಮಾಡ್ತೀನಿ, ಸುಸ್ತಾದ್ಮೇಲೆ ಬಂದು ಕೂತ್ಕೊಳ್ತೀನಿ. ಓಹೋ, ಹಾಗಾದ್ರೆ ಪರವಾಗಿಲ್ಲ ಮಚ್ಚ. ಆರ್ತಿ ನಿನ್ನ ತುಂಬ ಚೆನ್ನಾಗೇ ನೋಡ್ಕೊಂಡಿದ್ದಾಳೆ. ಡಾಕ್ಟರ್ ಹೇಳಿದ್ರು ನಾವು ಎಷ್ಟು ಚೆನ್ನಾಗಿ ನೋಡ್ಕೋತೀವೋ ಅಷ್ಟು ಬೇಗ ಕ್ಯೂರ್ ಆಗತ್ತೆ ಅಂತ. ಹೌದೌದು, ಆ ರಾಗಿ ಮುದ್ದೆನ ನೀನ್ ಹೊಗಳೋದ್ ಮಾತ್ರ ಬಿಡ್ಬೇಡ. ಅವಳಿಗೋ ನನ್ನಿಂದ ದೂರ ಇರು ಅಂತ ಎಷ್ಟೇ ಸಾರಿ ಹೇಳಿದ್ರು ಅವಳಿಗೆ ಅದು ಅರ್ಥನೇ ಆಗಲ್ಲ ಅನ್ಸುತ್ತೆ. ಯಾವಾಗ ನೋಡಿದ್ರು ನನ್ ಹಿಂದೆ ಮುಂದೆನೆ ಸುತ್ತಾ ಇರ್ತಾಳೆ. ಪುಣ್ಯ ಇವತ್ತೇ ಇಲ್ಲೆಲ್ಲೂ ಓಡಾಡಿಲ್ಲ, ನನ್ ಕಣ್ಣೆದ್ರಿಗೂ ಬಂದಿಲ್ಲ, ಸ್ವಲ್ಪ ನೆಮ್ಮದಿಯಾಗಿದ್ದೀನಿ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಬನ್ನಿ, ಮುಖ ತೊಳಸ್ತೀನಿ, ಹಲ್ಲುಜ್ತೀನಿ, ಸ್ನಾನ ಮಾಡಿಸ್ತೀನಿ, ಕಾಕ ಮಾಡಿಸ್ತೀನಿ ಅಂತ ಸಾವಿರ ಸರಿ ಬರ್ತಿದ್ಲು. ಏಯ್ ಯಾಕೋ ಮಚ್ಚಿ, ಯಾಕೋ ಅವಳ ಬಗ್ಗೆ ಇಷ್ಟು ಹಗುರವಾಗಿ ಮಾತಾಡ್ತಿದ್ಯಾ? ನೀನ್ ಇಷ್ಟು ಬೇಗ ಕ್ಯೂರ್ ಆಗಿದ್ಯಾ ಅಂದ್ರೆ ಅದಕ್ಕೆ ಅವಳೇ ಕಾರಣ ಕಣೋ. ಎಷ್ಟು ಕಷ್ಟಪಟ್ಟು ನಿನ್ನ ನೋಡ್ಕೊಂಡಿದ್ದಾಳೆ ಗೊತ್ತಾ? ಹಾಸ್ಪಿಟಲ್ನಲ್ಲಿ ಒಂದ್ ವಾರಗಟ್ಲೆ ನಿನ್ಗೇನು ಗೊತ್ತೇ ಆಗ್ತಿರ್ಲಿಲ್ಲ. ಪೂರ್ತಿ ನಿದ್ದೆ ಮಾಡ್ತಿದ್ಯಲ್ಲ, ಅವಾಗ ಗೊತ್ತಾಗೋದೆಲ್ಲಿಂದ? ಅವಾಗ ಎಷ್ಟು ನಿದ್ದೆ ಬಿಟ್ಟು ನಿನ್ನ ನೋಡ್ಕೊಂಡಿದ್ದಾಳೆ ಗೊತ್ತೇನೋ? ಸುಶಾಂತ್, ಅವಳು ತುಂಬಾ ಒಳ್ಳೆ ಹುಡುಗಿ ಕಣೋ. ಅವಳು ನಿನ್ ಲೈಫಲ್ಲಿ ಸಿಕ್ಕಿರೋದು ನೀನ್ ಯಾವುದೋ ಜನ್ಮದಲ್ಲಿ ಮಾಡಿರೋ ಪುಣ್ಯ. ಇಲ್ಲ ಅಂದಿದ್ರೆ ಅಷ್ಟು ಒಳ್ಳೆ ಹುಡುಗಿ ನಿನ್ ಲೈಫಿಗೆ ಬರೋಕ್ ಸಾಧ್ಯನೇ ಇಲ್ಲ. ಹೌದು ಸುಶಾಂತ್, ಅವಳು ತುಂಬಾ ಒಳ್ಳೆ ಹುಡುಗಿ ಕಣೋ. ಅಂತ ಒಳ್ಳೆ ಹುಡುಗಿ ನಿನಗೆ ಲೈಫ್ ಪಾರ್ಟ್ನರ್ ಆಗಿ ಸಿಕ್ಕಿರೋದು ನಿನ್ ಲಕ್ ಕಣೋ. ಅವಳನ್ನ ದಯವಿಟ್ಟು ನೋಯಿಸ್ಬೇಡ, ಅವಳನ್ನ ಹೂ ಥರ ನೋಡ್ಕೊಳ್ಳೋ ನೀನು. ಲೋ ದೀಪಕ್, ಇವನನ್ ಯಾಕೋ ನಮ್ಮನೆ ಕರ್ಕೊಂಡ್ ಬಂದೆ ಅಲ್ವೋ? ಯಾವಾಗ್ಲೂ ನನ್ನ ಅವಮಾನ ಮಾಡೋದಕ್ಕೆ ಕಾಯ್ತಾ ಇರ್ತಾನೆ, ಅಂತವನನ್ನ ನಮ್ಮನೆ ಕರ್ಕೊಂಡ್ ಬಂದಿದ್ಯಲ್ಲ, ನಿನ್ಗೇನ್ ಬುದ್ಧಿ ಇಲ್ವಾ? ಜೊತೆಗೆ ಸ್ನೇಹನೂ ಬರ್ಬೇಕಿತ್ತು, ಯಾಕೆ ಅವಳನ್ನ ಎಲ್ಲಿ ಬಿಟ್ಟು ಬಂದ್ರಿ? ಸ್ನೇಹ ಇವನನ್ನ ಬಿಟ್ಟು ಹೋಗಿದ್ದಕ್ಕೆ ಇವನಿಗೆ ತಪ್ಪಿನ ಅರಿವಾಗಿದ್ದು. ಏನು, ಸ್ನೇಹ ಇವನನ್ನ ಬಿಟ್ಟೋದ್ಲಾ? ಏನೋ ಹೇಳ್ತಿದ್ಯಾ? ಅವ್ರಿಬ್ರಿಗೂ ಮದ್ವೆ ಆಗಿದೆ, ಅದ್ ಹೇಗ್ ಬಿಟ್ಟು ಹೋಗ್ತಾಳೆ? ಏನು ಸುಮ್ ಸುಮ್ನೆ ಬಾಯಿಗೆ ಬಂದಂಗೆ ಹೇಳ್ತಿದ್ಯಾ ಹೇಗೆ? ಇಲ್ಲ ಸುಶಾಂತ್, ಸ್ನೇಹ ನನ್ನ ಪ್ರೀತಿನೇ ಮಾಡಿಲ್ಲ. ಅವಳು ನಾನು ತುಂಬ ರಿಚ್ ಆಗಿದ್ನಲ್ಲ, ಹಾಗಾಗಿ ನನ್ನ ಲವ್ ಮಾಡ್ತಿದ್ದೀನಿ ಅಂತ ನನಗೆ ಪ್ರಪೋಸ್ ಮಾಡಿ ನನ್ನ ಜೊತೆ ಮದುವೆ ಆಗಿದ್ದು. ನನ್ನ ಜೊತೆ ಮದುವೆ ಆದಮೇಲೆ ಸ್ವಲ್ಪ ಟೈಮ್ ತುಂಬ ಚೆನ್ನಾಗಿದ್ಲು. ನಾನು ಅವಳನ್ನ ನಂಬಿದೆ. ಆದರೆ ಸ್ವಲ್ಪ ಟೈಮ್ ಆದಮೇಲೆ ನನ್ನ ಆಸ್ತಿ, ನನ್ನ ಹತ್ರ ಇರೋ ಹಣ ಎಲ್ಲನೂ ತಗೊಂಡು ಅವಳು ಬೇರೆ ಯಾರ್ದೋ ಜೊತೆ ಊರು ಬಿಟ್ಟು ಹೋಗಿದ್ದಾಳೆ. ನನಗೂ ಇದೆಲ್ಲ ನೋಡಿ ನಿಜಾನೋ ಸುಳ್ಳು ಅಂತ ತುಂಬಾ ಗೊಂದಲ ಆಗ್ಬಿಡ್ತು. ಆದರೆ ಇದೇ ಸತ್ಯ. ನಾನು ಅವಳನ್ನ ತುಂಬ ಒಳ್ಳೆಯವಳು, ನೋಡೋದಕ್ಕೂ ತುಂಬ ಚೆನ್ನಾಗಿದ್ದಾಳೆ ಅಂದ್ಕೊಂಡು ಒಪ್ಕೊಂಡು ಮದುವೆ ಆದೆ. ಆದರೆ ಕೆಟ್ಟ ಮೇಲೆ ಬುದ್ಧಿ ಬರೋದು ಅನ್ನೋ ಹಾಗೆ ಅವಳಿಂದ ಮೋಸ ಹೋದ್ಮೇಲೆ ನನಗೆ ಬುದ್ಧಿ ಬಂದಿದ್ದು. ಏನೋ ಇಷ್ಟೆಲ್ಲ ನಡೆದಿದ್ಯಾ? ಸ್ನೇಹ ನಿನಗೆ ಮೋಸ ಮಾಡಿದ್ಲಾ? ಏನೋ ಹೇಳ್ತಿದ್ದ ನೀವು ದೀಪಕ್, ಏನೋ ಮಾತಾಡ್ತಿದ್ದ ನೀವು? ಹೌದು ಮಚ್ಚ, ಅವ್ನು ನಿಜಾನೇ ಹೇಳ್ತಿದ್ದಾನೆ. ಸ್ನೇಹ ಅವನ ಹತ್ರ ಇರೋ ದುಡ್ಡಿಗೋಸ್ಕರನೇ ಅವನನ್ನ ಪ್ರೀತಿ ಮಾಡೋ ಥರ ನಾಟಕ ಮಾಡಿ ಮದುವೆ ಆಗಿದ್ದು. ಆಮೇಲೆ ಬೇರೆ ಯಾರ್ದೋ ಜೊತೆ ಆ ದುಡ್ಡು ಆಸ್ತಿ ಎಲ್ಲಾನು ತಗೊಂಡು ನಮಗೆ ಯಾರಿಗೂ ಗೊತ್ತಾಗ್ದಿದ್ದಂಗೆ ಓಡೋಗಿದ್ದಾಳೆ. ಇವಾಗ ಪೊಲೀಸ್ ಕಂಪ್ಲೇಂಟ್ ಕೂಡ ಮಾಡಿದ್ದೀವಿ. ಏನಾಗುತ್ತೋ ಗೊತ್ತಿಲ್ಲ, ನೋಡಬೇಕು. ನೋಡಿದ್ಯಾ, ಅಂದ ಚಂದ ಎಲ್ಲಾನೂ ಇದೆ. ನೋಡೋದಕ್ಕೆ ಗೊಂಬೆ ಥರನೇ ಇದ್ದಾಳೆ, ತುಂಬಾನೇ ಚೆನ್ನಾಗಿದ್ದಾಳೆ. ಆದರೆ ಅವಳ ಮನಸ್ಸೇ ಚೆನ್ನಾಗಿಲ್ಲ, ಅವಳ ಕೆಟ್ಟ ಗುಣ. ಎಷ್ಟೇ ಚೆನ್ನಾಗಿದ್ರು ಏನು ಉಪಯೋಗಕ್ಕೆ ಬಂತು ಹೇಳು? ಇವನನ್ನ ಪ್ರೀತಿ ಮಾಡೋ ಹಾಗೆ ನಾಟಕ ಆಡಿ ಇವನ ಹತ್ರ ಇರೋದನ್ನೆಲ್ಲ ದೋಚ್ಕೊಂಡು ಜಾಗ ಖಾಲಿ ಮಾಡಿದ್ಲು. ಅವಳಿಗೆ ಪ್ರೀತಿಗೆ ವ್ಯಾಲ್ಯೂನೇ ಗೊತ್ತಿರಲಿಲ್ಲ. ಆದರೆ ಮಚ್ಚ, ಆರ್ತಿ ಹಾಗಲ್ವೇ ಅಲ್ಲ ಕಣೋ. ಅವಳು ನಿನ್ನನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾಳೆ. ತಾಳಿ ಕಟ್ಟಿರೋ ಗಂಡಂಗೋಸ್ಕರ ಏನ್ ಮಾಡೋದಕ್ಕೂ ಸಿದ್ಧ ಆಗಿದ್ದಾಳೆ. ನಿನ್ಗವತ್ತು ಆಕ್ಸಿಡೆಂಟ್ ಆದಾಗ ಅವಳ ಸ್ಥಿತಿನ ನೋಡಿ ನನಗೆ ಕರಳು ಚುರುಕಂತು ಕಣೋ. ನಿನ್ನನ್ನ ಎಷ್ಟು ಜೋಪಾನವಾಗಿ ನೋಡ್ಕೊಂಡಿದ್ದಾಳೆ ಗೊತ್ತೇನೋ ನಿನ್ಗೆ?
ಅಯ್ಯೋ ಸಾಕು, ಸುಮ್ಮನೆ ಇರೋ. ಅವಳು ಹೇಗೂ ಅವ್ರ ಮನೆಗಿಂತ ಈ ಮನೇಲಿ ತುಂಬಾ ಶ್ರೀಮಂತಿಕೆ ಇದೆಯಲ್ಲ, ಇಲ್ಲೇ ಉಳ್ಕೊಳ್ಳೋದಕ್ಕೋಸ್ಕರ ಅಷ್ಟೆಲ್ಲ ಮಾಡಿರ್ತಾಳಷ್ಟೆ. ಎಲ್ಲಿ ಡಿವೋರ್ಸ್ ಕೊಟ್ಟು ಮನೆ ಕಳಿಸ್ತೀನೋ ಅನ್ನೋ ಭಯ. ಸಾಕು ಸುಶಾಂತ್, ಬಾಯ್ ಮುಚ್ಚು. ನಿನ್ ಮನೇಲಿ ಆಸ್ತಿ ಮನೆ ಎಲ್ಲಾನು ಜಾಸ್ತಿ ಇರ್ಬೋದು, ಆದ್ರೆ ನೀನ್ ಗಂಡ್ಸೆ ಅಲ್ಲ ಕಣೋ, ನಿನಗ್ ಮಕ್ಳೇ ಆಗಲ್ಲ. ಅದ್ ಗೊತ್ತಿದ್ದು ನಿನ್ನನ್ನ ಎಷ್ಟ್ ಜೋಪಾನವಾಗಿ ನೋಡ್ಕೊಂಡಿದ್ದಾಳೆ ಅಂತ ನಾನ್ ನನ್ ಕಣ್ಣಾರೆ ನೋಡಿದೀನಿ.
ಈ ಆಕ್ಸಿಡೆಂಟ್ ಆದ್ಮೇಲೆ ಸುಶಾಂತ್ಗೆ ಮುಂದೆ ಮಕ್ಕಳಾಗಲ್ಲ ಅಂತ ಡಾಕ್ಟರ್ ಹೇಳಿರೋದನ್ನ ದೀಪಕ್ ಡೈರೆಕ್ಟ್ ಆಗಿ ಅವನಿಗೇನೆ ಹೇಳ್ತಾನೆ. ಇವಾಗ್ಲಾದ್ರೂ ಆರ್ತಿ ಸ್ವಚ್ಛವಾಗಿ ಅವನ್ನ ಪ್ರೀತಿಸ್ತಿದ್ಲು ಅನ್ನೋದು ಅರ್ಥ ಆಗುತ್ತಾ? ಮುಂದೆ ಆದ್ರೂ ಆರ್ತಿನ ಹುಡ್ಕೊಂಡು ಸುಶಾಂತ್ ಹೋಗ್ತಾನ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಸುಮಿತ್ರಾ ಉರಳ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಸುಮಿತ್ರಾ, ಹೇಗಿದ್ದೀರಾ? ತುಂಬ ಜನ ನನ್ನ ವೀಡಿಯೋಸ್ನ ನೋಡಿ ಕಮೆಂಟ್ ಕೂಡ ಮಾಡ್ತಾ ಇದ್ದೀರಾ, ಲೈಕ್ ಕೂಡ ಮಾಡ್ತಾ ಇದ್ದೀರಾ. Thank you so much. ಆದರೆ ನನಗೆ ರಿಪ್ಲೈ ಕೊಡೋದಕ್ಕಾಗ್ತಿಲ್ಲ, ಸಾರಿ, ಬೇಜಾರು ಮಾಡ್ಕೊಳ್ಬೇಡಿ, ಸ್ವಲ್ಪ ಬ್ಯುಸಿ. ಹಾಗಾಗಿ ಖಂಡಿತವಾಗ್ಲೂ ಆದಷ್ಟು ಟ್ರೈ ಮಾಡ್ತೀನಿ ನಿಮ್ಮ ಕಮೆಂಟ್ಸ್ಗಳಿಗೆ ರಿಪ್ಲೈ ಮಾಡೋದಕ್ಕೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೆ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರೆ ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.